ಇವತ್ತಿನ ದಿವಸ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಬಡ್ಜೆಟ್ ಮಂಡಿಸಿದ ಬಡ್ಜೆಟ್ನಲ್ಲಿ ಸೊ ಸುಮಾರು ನೂರ ಐವತ್ತೆಂಟು ಕೋಟಿಯನ್ನು ನಮ್ಮ ಸಣ್ಣ ಕೈಗಾರಿಕೆಗಳಿಗೆ ಮೀಸಲಿಟ್ಟಿದ್ದಾರೆ. ಅದು ಒಂದು ಒಳ್ಳೆಯ ವಿಚಾರವಾಗಿದೆ. ಮತ್ತು ದೇವನಹಳ್ಳಿಯಲ್ಲಿ ಮಾಡಿರುವಂಥ ಒಂದು ಮೊಬೈಲ್ ತಯಾರಿಕಾ ಘಟಕ ಇರ್ಬೋದು, ಮತ್ತು ಇ ವಿ ಇ ವಿ ಕ್ಲಸ್ಟರ್ನ ಬೆಂಗಳೂರಿನಲ್ಲಿ ಮಾಡಲಿಕ್ಕೆ ಒಂದು ಅಮೌಂಟನ್ನು ಮೀಸಲಿಟ್ಟಿರೋದು ಒಂದು ಒಳ್ಳೆಯ ಬೆಳವಣಿಗೆ. ಜೊತೆಗೆ ನೂತನ ಕೈಗಾರಿಕಾ ನೀತಿ ಎರಡು ಸಾವಿರದ ಇಪ್ಪತ್ತೈದು ಮೂವತ್ತರ ನೂತನ ಕೈಗಾರಿಕೆಯಿಂದ ಶಿವಮೊಗ್ಗ ಸಾರಿ ಕರ್ನಾಟಕದಲ್ಲಿ ಒಂದು ಇಪ್ಪತ್ತು ಲಕ್ಷ ಉದ್ಯೋಗ ಸೃಷ್ಟಿಯಾಗುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಮತ್ತು ಸೊ ಈ ಇನ್ವೆಸ್ಟ್ಮೆಂಟನ್ನು ತರಲಿಕ್ಕೆ ಕೂಡ ಸೊ ಫಾರಿನ್ ಇನ್ವೆಸ್ಟ್ಮೆಂಟ್ ತರಲಿಕ್ಕೆ ಒಂದು ಹದಿಮೂರು ಸಾವಿರ ಕೋಟಿಯನ್ನು ಮೀಸಲಿಟ್ಟಿದ್ದಾರೆ. ಸೊ ಆ ಅದು ಕೂಡ ಒಂದು ಒಳ್ಳೆಯ ವಿಚಾರ. ಸೊ ಒಳ್ಳೆ ಒಂದು ಇನ್ನೊಂದು ಮೆಟ್ರೋವನ್ನು ದೇವನಹಳ್ಳಿ ತನಕ ವಿಸ್ತರಿಸೋದು ಒಂದು ಒಂದು ಒಳ್ಳೆಯ ಬೆಳವಣಿಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂದರೆ ಮಂಗಳೂರಿನಲ್ಲಿ ಓಕೆ ಮಂಗಳೂರಿನಲ್ಲಿ ಒಂದು ಹೊಸದಾದಂಥ ಕ್ರೂಸ್ ವಾಟರ್ ಮೆಟ್ರೋ ಒಂದು ವಿನೂತನ ಯೋಜನೆ. ಸೊ ಇದರಿಂದ ಮಂಗಳೂರಿನಲ್ಲಿ ಒಂದು ಪ್ರವಾಸೋದ್ಯಮಕ್ಕೆ ಮತ್ತು ಮೂಲಸೌಕರ್ಯ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ಕೊಟ್ಟ ಹಾಗೆ ಅನುಕೂಲ ಆಗ್ತದೆ ಅನ್ನೋದಕ್ಕೆ ಒಂದು ಅನಿಸಿಕೆ ಅನಿಸ್ತಾ ಇದೆ. ಜೊತೆಗೆ ಹತ್ತು ಜಿಲ್ಲೆಗಳಲ್ಲಿ ಪ್ರವಾಸೋದ್ಯಮನ ಇಂಪ್ರೂವ್ ಮಾಡಲಿಕ್ಕೂ ಕೂಡ ಅನುದಾನವನ್ನು ಮೀಸಲಿಟ್ಟಿದ್ದಾರೆ. ಸೊ ಅದರಲ್ಲಿ ನಮ್ಮ ಶಿವಮೊಗ್ಗ ಜಿಲ್ಲೆಯ ಚಂದ್ರಗುತ್ತಿ ಕೂಡ ಒಂದಾಗಿರೋದು ಒಂದು ಒಳ್ಳೆಯ ಬೆಳವಣಿಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮುಖ್ಯವಾಗಿ ಬ್ರ್ಯಾಂಡ್ ಬೆಂಗಳೂರುಗೆ ಹೆಚ್ಚಿನ ಒತ್ತನ್ನು ಕೊಟ್ಟಂಥ ಬಡ್ಜೆಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ಬೆಂಗಳೂರು ನಾವು ಈಗ ಹೇಳ್ತಾ ಇದ್ದೀವಿ, ಬೆಂಗಳೂರಿಂದ ಬೇರೆ ಜಿಲ್ಲೆಗಳನ್ನು ನಾವು ಬೇರೆ ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಇದೆ ಬೆಂಗಳೂರಿನಲ್ಲಿ, ಅದನ್ನು ನಾವು ಕಡಿಮೆ ಮಾಡಬೇಕು ಅಂತೇಳಿ. ಬಟ್ ಈ ಬಡ್ಜೆಟ್ನಲ್ಲಿ ಬೆಂಗಳೂರಿಗೆ ಒತ್ತು ಕೊಟ್ಟಿರೋದ್ರಿಂದ ಬೆಂಗಳೂರಿನಲ್ಲಿ ಇನ್ನೂ ಜನಸಂಖ್ಯೆ ಜಾಸ್ತಿ ಆಗಿ ಇನ್ನೂ ಟ್ರಾಫಿಕ್ ಸಮಸ್ಯೆ, ಈಗಾಗಲೇ ಟ್ರಾಫಿಕ್ ಸಮಸ್ಯೆ ಜ ಸಮಸ್ಯೆ ಇದೆ, ಮಳೆಗಾಲ ಬಂದರೆ ಏನಾಗ್ತದೆ ಅಂತ ನೀವೆಲ್ಲ ನೋಡಿದ್ದೀರ. ಸೊ ಬಟ್ ಈಗಲೇ ಈ ಬಡ್ಜೆಟಿಂದ ಇನ್ನೂ ಹೆಚ್ಚಿನ ಯೋಜನೆಗಳು ಬೆಂಗಳೂರಿಗೆ ಕೊಟ್ಟಿರೋದು ಸ್ವಲ್ಪ ಅದರಲ್ಲಿ ಸ್ವಲ್ಪ ಯೋಚನೆ ಮಾಡ್ಬೋದಿತ್ತು ನಮ್ಮ ಸಿದ್ದರಾಮಯ್ಯನವರು ಅನಿಸ್ತಾ ಇದೆ.
ಸಿದ್ದರಾಮಯ್ಯವರು ಹದಿನಾರನೇ ಒಂದು ರಾಜ್ಯ ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಈಗಾಗಲೇ ನಾವು ಪ್ರತಿ ಬಜೆಟ್ನಲ್ಲಿ ಸಾಕಷ್ಟು ಸಾರಿನೂ ಕೇಳ್ಕೊತಾನೆ ಇದ್ದೀವಿ, ಶಿವಮೊಗ್ಗಕ್ಕೆ ಒಂದು ಟ್ರಕ್ ಟರ್ಮಿನಲ್ ಬೇಕು, ಜೊತೆಗೆ ಆಯುಷ್ ವಿಶ್ವವಿದ್ಯಾನಿಲಯ ಬೇಗ ಇಂಪ್ಲಿಮೆಂಟ್ ಆಗಬೇಕು, ಸಾಕಷ್ಟು ಆರೋಗ್ಯ ಕ್ಷೇತ್ರದಲ್ಲಿ ಒಂದು ಕ್ರಾಂತಿ ಮಾಡಬೇಕು. ಶಿವಮೊಗ್ಗದಲ್ಲಿ ಆ ಎಲ್ಲ ರೀತಿಯ ವ್ಯವಸ್ಥೆ ಇದೆ. ಜೊತೆಗೆ ತುಂಗಾ ಸಾಕಷ್ಟು ಮಲಿನ ಆಗಿದೆ, ಅದನ್ನು ಶುದ್ಧೀಕರಣದಲ್ಲಿ ನಮಗೆ ಸ್ಯಾಂಕ್ಷನ್ ಮಾಡಿದ್ದಾರೆ, ಅದು ನೋಡಿದರೆ ಏನೂ ಇಂಪ್ಲಿಮೆಂಟ್ ಆಗ್ತಾಯಿಲ್ಲ. ಈ ರೀತಿ ಶಿವಮೊಗ್ಗಕ್ಕೆ ಹತ್ತು ಹಲವಾರು ಸಾಕಷ್ಟು ಯೋಜನೆಗಳು ಬಂದಿದ್ದರೂ ಸಹ ಅದೇನೂ ಇಂಪ್ಲಿಮೆಂಟ್ ಆಗ ಜೊತೆಗೆ ಬಹಳ ಮುಖ್ಯವಾಗಿ ಆರೋಗ್ಯ ಕ್ಷೇತ್ರದಲ್ಲಿ ಕೆ ಎಫ್ ಡಿ ಇರ್ಬೋದು, ಬೇರೆ ಬೇರೆ ಕೆ ಎಫ್ ಡಿಗೆ ಒಂದು ವಿಶೇಷ ಒಂದು ಪ್ಯಾಕೇಜ್ ಕೊಟ್ಟಿದ್ದರು. ಆದರೆ ಆ ಪ್ಯಾಕೇಜನ್ನು ಇಂಪ್ಲಿಮೆಂಟ್ ಮಾಡಿದ್ರು. ಅದ್ರ ಜೊತೆಗೆ ಏನು ಮಾಡಿದ್ದಾರೆ, ಆರೋಗ್ಯ ಇಲಾಖೆಯವರು ಸಾಂಕ್ರಾಮಿಕ ರೋಗ, ಅಸಾಂಕ್ರಾಮಿಕ ರೋಗಗಳನ್ನ ಎಲ್ಲದೂ ಸೇರಿಸಿದ್ದಾರೆ. ಅದರಿಂದ ಇನ್ನೂ ಜನ ಸಾಯ್ತಾ ಇದ್ದಾರೆ ಮಲೆನಾಡು ಭಾಗದಲ್ಲಿ, ಅದು ಬಿಟ್ಟರೆ ಬೇರೆ ಏನೂ ಇದಾಗಿಲ್ಲ. ಹಾಗಾಗಿ ಈ ನಿಟ್ಟಿನಲ್ಲಿ ಮತ್ತು ಜೊತೆಗೆ ಸಿದ್ದರಾಮಯ್ಯ ಒಳ್ಳೆ ಬಜೆಟ್ ಮಾಡಿದ್ದಾರೆ, ಇಲ್ಲ ಅಂತ ನಾವು ಹೇಳಕ್ಕೆ ಬರೋದಿಲ್ಲ. ಏರ್ಪೋರ್ಟ್ ಅಭಿವೃದ್ಧಿ ಇರ್ಬೋದು, ಮತ್ತು ಪಾಲಿಟೆಕ್ನಿಕ್ ಕಾಲೇಜುಗಳನ್ನ ಹೊಸ ಹೊಸ ಕಾಲೇಜು, ಪಬ್ಲಿಕ್ ಶಾಲೆಗಳಿರ್ಬೋದು, ಮತ್ತು ವಾರದಲ್ಲಿ ಆರು ದಿನವೂ ಮೊಟ್ಟೆ ಮತ್ತು ಪೌಷ್ಟಿಕಾಂಶಗಳನ್ನ ಕೊಡೋಂಥದ್ದು ಇರ್ಬೋದು. ಈ ರೀತಿ ಮತ್ತು ಅತಿಥಿ ಉಪನ್ಯಾಸಕರಿಗೆ ಬೇರೆ ಎಲ್ಲ ಕ್ಷೇತ್ರಗಳಿಗೆ ಹೆಚ್ಚು ಒತ್ತು ಕೊಟ್ಟಿದ್ದಾರೆ. ಮತ್ತು ಜೊತೆಗೆ ಬೆಂಗಳೂರನ್ನು ಹೆಚ್ಚು ಕೇಂದ್ರೀಕೃತವಾಗಿಟ್ಟು ಅವರಿಗೆ ಜಾಸ್ತಿ ಒಂದು ಸೌಲ ಸೌಲಭ್ಯಗಳನ್ನ ಕೊಡ್ತಿದ್ದಾರೆ. ಹಾಗಾಗಿ ಜೊತೆಗೆ ನಮ್ಮ ಶಿವಮೊಗ್ಗವನ್ನು, ಶಿವಮೊಗ್ಗಕ್ಕೆ ಎಲ್ಲೋ ಮಲ್ತಾಯಿ ಧೋರಣೆ ಕಾಣಿಸ್ತಾ ಇದೆ. ಯಾಕಂದರೆ ಇನ್ನೂ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ಶಿವಮೊಗ್ಗಕ್ಕೆ ಬೇಕಾಗಿದೆ. ಇತ್ತೀಚೆಗೆ ಗ್ಯಾರಂಟಿ ಯೋಜನೆಗಳಿಂದ, ಗ್ಯಾರಂಟಿ ಯೋಜನೆ ಒಳ್ಳೆಯದೇ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಗ್ಯಾರಂಟಿ ಯೋಜನೆಯಿಂದ ಏನಾಗಿದೆ ಅಂದರೆ ಸಾಕಷ್ಟು ಜನರಿಗೆ ಕೆಲಸ ಕಾರ್ಯಗಳು ನಡೀತಾ ಇಲ್ಲ, ಅಭಿವೃದ್ಧಿ ಕಾರ್ಯಗಳು ನಡೀತಾ ಇಲ್ಲ. ಸಾಕಷ್ಟು ಜನ ನಮ್ಮ ಕಾಂಟ್ರಾಕ್ಟರ್ಗಳು ಸಫರ್ ಆಗ್ತಾಯಿದ್ದಾರೆ, ಅವ್ರ ಬಿಲ್ಗಳು ಯಾವುದೂ ಸರಿಯಾಗಿ ಪಾಸ್ ಆಗ್ತಾಯಿಲ್ಲ. ಎಲ್ಲ ಗ್ಯಾರಂಟಿ ಯೋಜನೆಗೆ ದುಡ್ಡು ಹೋಗ್ತಾ ಇದೆ. ಹಾಗಾಗಿ ಈ ನಿಟ್ಟಿನಲ್ಲಿ ನಮ್ಮ ಜನರು ಸೋಮಾರಿತನ ಕಲಿತಿದ್ದಾರೆ. ಮತ್ತು ವ್ಯಾಪಾರ ಉದ್ಯಮಗಳಂತೂ ಸಾಕಷ್ಟು ಕುಂಠಿತ ಆಗಿದೆ. ಯಾಕಂದರೆ ಈ ಬಸ್ಸುಗಳು ಫ್ರೀಯಾಗಿ ಕರ್ಕೊಂಡು ಹೋಗೋದ್ರಿಂದ ಎಲ್ಲ ಕಡೆಗೂ ಅವ್ರು ಮಾತೆತ್ತಿದ್ರೆ ಬೆಂಗಳೂರು, ಮೈಸೂರು, ರಾಯಚೂರು, ಗುಲ್ಬರ್ಗ ಅಂತಾರೆ. ಹಾಗಾಗಿ ಬೆಳಗ್ಗೆ ಹೋಗಿ ಒಂದು ಬಟ್ಟೆ ಖರೀದಿ ಇರ್ಬೋದು, ಏನೋ ಒಂದು ವಸ್ತು ಖರೀದಿ ಇದ್ದರೆ ಬೆಂಗಳೂರು ಹೋಗ್ತಾರೆ. ಇಲ್ಲಿ ಏನಾಗಿದೆ, ವ್ಯಾಪಾರಗಳು ಪೂರ್ತಿ ಕುಂಠಿತ ಆಗಿದಾವೆ. ಈ ರೀತಿ ಹಾಗಾಗಿ ಹೆಚ್ಚು ಹೆಚ್ಚು ಅನುದಾನಗಳು ನಮ್ಮ ಗ್ಯಾರಂಟಿ ಯೋಜನೆ ಹೋಗೋದ್ರಿಂದ ಎಲ್ಲ ಜಿಲ್ಲೆಗಳಲ್ಲೂ ಒಂದು ಅಭಿವೃದ್ಧಿ ಕಾರ್ಯ ಕುಂಠಿತ ಆಗಿದೆ. ಜೊತೆಗೆ ಶಿವಮೊಗ್ಗಕ್ಕೆ ಅವರು ಕೈಗಾರಿಕಾ ಕ್ಷೇತ್ರ ಇರ್ಬೋದು, ಬೇರೆ ಬೇರೆ ಕ್ಷೇತ್ರಗಳಿಗೆ ಹೆಚ್ಚು ಒಲವು ತೋರಿಸಿದರೆ ರಾಜ್ಯದಲ್ಲೇ ಒಂದು ಶಿವಮೊಗ್ಗ ಜಿಲ್ಲೆ ಮಾದರಿ ಆಗ್ತಾ ಇದೆ. ಯಾಕಂದರೆ ಸಾಕಷ್ಟು ಜನ ಮುಖ್ಯಮಂತ್ರಿಗಳನ್ನು ಕೊಟ್ಟಂಥ ಈ ಜಿಲ್ಲೆ ಸಾಕಷ್ಟು ಅಭಿವೃದ್ಧಿಗಳನ್ನ ಕಂಡಿದೆ. ಜೊತೆಗೆ ಸಿದ್ದರಾಮಯ್ಯನವರು ಒಬ್ಬ ಒಳ್ಳೆಯ ಆರ್ಥಿಕ ತಜ್ಞರು, ಅವರಿಗೆ ಎಲ್ಲ ವಿಷಯಗಳು ಗೊತ್ತಿದೆ. ಈ ನಿಟ್ಟಿನಲ್ಲಿ ಅವರು ಹೆಚ್ಚು ಗಮನ ಹರಿಸ್ಬೇಕು. ಜೊತೆಗೆ ಪ್ರವಾಸೋದ್ಯಮಕ್ಕೆ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ. ಜೊತೆಗೆ ನೂರು ಪ್ರಾಥಮಿಕ ಶಾಲೆಯನ್ನು ಮತ್ತು ಪದವಿ ಪೂರ್ವ ಕಾಲೇಜುಗಳನ್ನಾಗಿ ಪರಿವರ್ತನೆ ಮಾಡ್ತಾ ಇದ್ದಾರೆ.
ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹದಿನಾರನೇ ಬಜೆಟ್ ಮಂಡಿಸಿದ ಸಿದ್ದರಾಮಯ್ಯನವರು ರಾಜ್ಯ ಮಟ್ಟದಲ್ಲಿ ಎರಡನೇ, ರಾಷ್ಟ್ರ ಮಟ್ಟದಲ್ಲಿ ಎರಡನೇ ಹೆಚ್ಚು ಬಜೆಟ್ ಮಂಡಿಸಿದ ಕೀರ್ತಿಯನ್ನು ಹೊಂದಿರುತ್ತಾರೆ. ಮೊದಲನೆಯವರು ಗುಜರಾತಿನ ವಾಜುಭಾಯಿ ವಾಲಾ. ಸಿದ್ದರಾಮಯ್ಯ ಅವರ ಬಜೆಟ್ ಬಗ್ಗೆ ನಮಗೆ ಅಪಾರವಾದ ನಿರೀಕ್ಷೆ ಇತ್ತು. ಸಣ್ಣ ಕೈಗಾರಿಕೆಗಳಿಗೆ, ಕೃಷಿಗೆ, ಶಿಕ್ಷಣಕ್ಕೆ, ಆರೋಗ್ಯಕ್ಕೆ ಸಾಕಷ್ಟು ಒತ್ತು ಕೊಟ್ಟಿರುವುದು ಕಂಡುಬಂದಿದೆ. ಪ್ರವಾಸೋದ್ಯಮಕ್ಕೆ ಹತ್ತು ಜಿಲ್ಲಾ ಪ್ರವಾಸ ಕೇಂದ್ರಗಳಾಗಿ ಆಯ್ಕೆ ಮಾಡಿಕೊಂಡು ಅವುಗಳನ್ನು ಅಭಿವೃದ್ಧಿಪಡಿಸ್ತೀವಿ ಅಂತ ಹೇಳೋದು ಪ್ರವಾಸೋದ್ಯಮದ ದೃಷ್ಟಿಯಿಂದ ಉತ್ತಮ. ಬೆಂಗಳೂರು ಅಭಿವೃದ್ಧಿಗಾಗಿ ಸಾಕಷ್ಟು ಹಣ ವಿನಿಯೋಗಿಸಿರುವುದು ಸಹ ಒಳ್ಳೆಯ ಬೆಳವಣಿಗೆನೇ. ಯಾಕೆಂದರೆ ಕರ್ನಾಟಕ ಸರ್ಕಾರದ ಆದಾಯದಲ್ಲಿ ಶೇಕಡ ಅರವತ್ತಕ್ಕಿಂತ ಹೆಚ್ಚು ಆದಾಯವನ್ನು ಬೆಂಗಳೂರು ಒಂದೇ ತಂದುಕೊಡೋದ್ರಿಂದ ಅಲ್ಲಿ ಹಣ ವಿನಿಯೋಗಿಸಿರುವುದು ಸರಿಯಾಗೇ ಇದೆ. ಆದರೆ ಇತರೆ ಜಿಲ್ಲೆಗಳಿಗೂ ಸಹ ಸಾಕಷ್ಟು ಅನುದಾನವನ್ನು ಕೊಡಬೇಕಾಗಿತ್ತು. ಆ ಕೊರಗು ನಮ್ಮಲ್ಲಿದೆ. ಅಲ್ಲದೆ ಕರ್ನಾಟಕದ ಹೂಡಿಕೆಯನ್ನು ರಾಷ್ಟ್ರ ಮಟ್ಟದಲ್ಲಿ, ವಿದೇಶ ಮಟ್ಟದಲ್ಲಿ ಆಕರ್ಷಣೆ ಮಾಡೋದಕ್ಕೋಸ್ಕರ ಹದಿಮೂರು ಸಾವಿರ ಕೋಟಿಗಿಂತ ಹೆಚ್ಚು ಹಣವನ್ನು ಇಟ್ಟಿರೋದು ಒಂದು ಸ್ವಾಗತಾರ್ಹ. ಮೊದಲಿಂದನೂ ಕರ್ನಾಟಕ ಆರ್ಥಿಕತೆಯಲ್ಲಿ ಉತ್ತಮ ಸ್ಥಾನ ಹೊಂದಿದೆ. ಜಿ ಡಿ ಪಿಯಲ್ಲಿ ನಮ್ಮದು ಸೆಕೆಂಡ್ ಪ್ಲೇಸ್ ಇದ್ದೀವಿ. ನಾ ಆದಾಯ ತೆರಿಗೆಯಲ್ಲಿ ನಾವು ಸೆಕೆಂಡ್ ಪ್ಲೇಸಲ್ಲಿದ್ದೀವಿ. ರಾಷ್ಟ್ರ ಮಟ್ಟದಲ್ಲಿ ಜಿ ಜಿ ಡಿ ಪಿಯಲ್ಲಿ ಕರ್ನಾಟಕದ ಕೊಡುಗೆ ಶೇಕಡ ಎಂಟು ಪಾಯಿಂಟು ನಾಲ್ಕಿದೆ. ಸೇವಾ ತೆರಿಗೆಯಲ್ಲಿ ಶೇಕಡ ಅರವತ್ತ ಐದಕ್ಕಿಂತ ಹೆಚ್ಚು ಪಾಲನ್ನು ಕರ್ನಾಟಕ ಹೊಂದಿದೆ. ಸಾಫ್ಟ್ವೇರ್ನಲ್ಲಿ ನಾವು ನಂಬರ್ ಒನ್ ಇದ್ದೀವಿ. ಈ ಥರ ಕರ್ನಾಟಕ ಆರ್ಥಿಕತೆಯಲ್ಲಿ ಮೊದಲಿಂದಲೂ ಹೆಚ್ಚು ಸಶಕ್ತವಾಗಿದೆ.
ಈ ಸಾರಿಯ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕರ್ನಾಟಕದ ಬಜೆಟನ್ನು ಸಿದ್ದರಾಮಯ್ಯವರು, ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯವರು ಮಂಡಿಸಿರುವುದು ತುಂಬ ಸ್ವಾಗತಾರ್ಹ. ಆದರೆ ಅವರು ಹೆಚ್ಚಿನ ಒತ್ತನ್ನು ಬೆಂಗಳೂರು ನಗರಕ್ಕೆ ಹೆಚ್ಚಿನ ಒತ್ತನ್ನು ಬೆಂಗಳೂರು ನಗರಕ್ಕೆ ಕೊಟ್ಟಿದ್ದಾರೆ. ಹೆಚ್ಚಿನ ಅನುದಾನವನ್ನು ಬೆಂಗಳೂರು ನಗರಕ್ಕೆ ಕೊಟ್ಟಿದ್ದಾರೆ. ಅದನ್ನು ಜಿಲ್ಲಾ ಕೇಂದ್ರಗಳಿಗೆ ಆದಷ್ಟು ಮೂಲಭೂತ ಸೌಕರ್ಯಗಳನ್ನು ಕೊಟ್ಟು ಹೆಚ್ಚು ಗ ಅನುದಾನವನ್ನು ಜಿಲ್ಲಾ ಕೇಂದ್ರಗಳಲ್ಲಿ ಕೊಟ್ಟಿದ್ದರೆ ಉತ್ತಮವಾಗ್ತಿತ್ತು. ಅಲ್ಲಿ ಹೆಚ್ಚಿನ ಒತ್ತಡ ಕಡಿಮೆ ಮಾಡೋ, ಬೆಂಗಳೂರು ಜನಸಂಖ್ಯೆಯ ಒತ್ತಡವನ್ನು ಕಡಿಮೆ ಮಾಡೋದು ಮತ್ತು ಜಿಲ್ಲೆಗಳನ್ನು ಅಭಿವೃದ್ಧಿಪಡಿಸೋ ದೃಷ್ಟಿಯಿಂದ ಹೆಚ್ಚಿನ ಒತ್ತನ್ನು ತಾಲೂ ಜಿಲ್ಲಾ ಕೇಂದ್ರಗಳಲ್ಲಿ ಅಭಿವೃದ್ಧಿಪಡಿಸಿದ ಪಡಿಸೋ ನಿಟ್ಟಿನಲ್ಲಿ ಅನುದಾನವನ್ನು ಮಂಜೂರು ಮಾಡಬೇಕಂತ. ಬಟ್ಟು ಅವರು ಈ ಪ್ರವಾಸೋದ್ಯಮಕ್ಕೆ ಉತ್ತಮವಾದ ಇದನ್ನು ಕೊಟ್ಟಿದ್ದಾರೆ, ಅನುದಾನವನ್ನು ನೀಡಿದ್ದಾರೆ. ಮತ್ತು ಇಷ್ಟು ಶಾಲೆಗಳನ್ನು ಉನ್ನತೀಕರಣ ಮಾಡ ಮಾಡಿದ್ದಾರೆ. ಆದರೆ ಹಿಂದಿನ ಸಾರಿ ಹಲವಾರು ಸರ್ಕಾರಿ ಶಾಲೆಗಳೆಲ್ಲ ರದ್ದಾಗಿದ್ದವು. ಈಗ ಬರೀ ಶಾಲೆಗಳನ್ನು ಇದು ಮಾಡಿ ಹೆಚ್ಚು ಮಾಡಿರೋದಕ್ಕಿಂತ ಉನ್ನತ ಮಟ್ಟಕ್ಕೆ ತಗೊಂಡು ಹೋದರೆ ಹೆಚ್ಚಿನ ಜನರು ಆ ಶಾಲೆಗಳಿಗೆ ಮ ಅವ್ರ ಮಕ್ಕಳನ್ನು ಕಳಿಸಲಿಕ್ಕೆ ಅನುಕೂಲವಾಗುತ್ತದೆ. ಇವರು ಉತ್ತಮವಾದ ಶಾಲೆಗಳ ಮಾಡದೇನೆ ಹೆಚ್ಚು ಶಾಲೆಗಳನ್ನು ಮಾಡಿದರೆ ಗ್ರಾಮಾಂತರ ಮತ್ತು ಜಿಲ್ಲಾ ತಾಲೂಕುಗಳಲ್ಲಿರೋ ಶಾಲೆಗಳಿಗೆ ಮಕ್ಕಳನ್ನು ಕಳಿಸದೆ ಅವರೆಲ್ಲ ನಗರ ಪ್ರದೇಶಗಳಿಗೆ ಮಕ್ಕಳನ್ನು ಕಳಿಸಿ ಆ ಶಾಲೆಗಳಿದಾಗ್ತವೆ. ಈ ಶಾಲೆಗಳಲ್ಲಿ ವಿದ್ಯಾರ್ಥಿಗಳ ಪ್ರಮಾಣ ಕಡಿಮೆಯಾಗಿ ಶಾಲೆಗಳನ್ನು ಮುಚ್ಚುವ ಸ್ಥಿತಿ ಈ ಹಿಂದೆ ಬಂದಿದೆ. ಆ ಬಗ್ಗೆ ಹೆಚ್ಚಿನ ಗಮನವನ್ನು ಮುಂದೆ ಹರಿಸ ಹರಿಸಿದರೆ ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ಮತ್ತು ಕೈಗಾರಿಕಾ ಅಭಿವೃದ್ಧೀಕರಣದ ದೃಷ್ಟಿಯಿಂದ ಜಿಲ್ಲಾವಾರು ಕೇಂದ್ರಗಳಲ್ಲಿ ಹೆಚ್ಚಿನ ಕೈಗಾರಿಕೆಗಳನ್ನು ಉತ್ಪತ್ತಿ ಮಾಡಿದರೆ ಉದ್ಯೋಗ ಸೃಷ್ಟಿಯಲ್ಲಿ ಹೆಚ್ಚಾಗಿ ಆದಷ್ಟು ನಾವು ಬೆಂಗಳೂರು ನಗರಂಥ ಸಿಟಿಗಳಿಗೆ ವಲಸೆ ಹೋಗೋದು ಕಡಿಮೆ ಆಗ್ತಿತ್ತು. ಆವಾಗ ಬೆಂಗಳೂರಿನ ಒತ್ತಡ ಕಡಿಮೆ ಆಗ್ತಿತ್ತು. ಹೆಚ್ಚಿನ ಒತ್ತಡವನ್ನು ಜ ಜಿಲ್ಲಾವಾರು ಕೇಂದ್ರಗಳಿಗೆ ಆದಷ್ಟು ಸಣ್ಣ ಪುಟ್ಟ ಕೈಗಾರಿಕೆಗಳಿಗೆ ಹೆಚ್ಚಿನ ಒತ್ತನ್ನು ಕೊಡಬೇಕಿತ್ತು. ಅದರಲ್ಲೂ ಮಲೆನಾಡಿನ ಶಿವಮೊಗ್ಗಕ್ಕೆ ಅವರು ಅನುದಾನವನ್ನು ಭಾಳ ಕಡಿಮೆ ಕೊಟ್ಟಿದ್ದಾರೆ ಅಂತ ನಮ್ಮ ನನ್ನ ಅನಿಸಿಕೆ ಅನ್ನಿಸ್ತದೆ.
ನಿಜವಾಗ್ಲೂ ಹೇಳಬೇಕು ಅಂತೇಳಿದ್ರೆ ಇಡೀ ಕರ್ನಾಟಕದಲ್ಲಿ ಬೆಂಗಳೂರು ಒಂದು ಕಡೆ, ಉಳಿದ ಜಿಲ್ಲೆಗಳೆಲ್ಲ ಒಂದು ಕಡೆ ಅಂತಾಗಿದೆ. ಹೆಚ್ಚಿನ ಆದಾಯವನ್ನು ತಂದು ಕೊಡ್ತಾ ಇರೋದು ರಾಜ್ಯಕ್ಕೆ ಬೆಂಗಳೂರು ಆದರೂ ಕೂಡ ಬಜೆಟಲ್ಲೂ ಹೆಚ್ಚಿನ ಭಾಗವನ್ನು ಬೆಂಗಳೂರಿಗೆ ವ್ಯಯ ಮಾಡ್ತಿರೋದು ಕಾಣಿಸ್ತಾ ಇದೆ. ಕಳೆದ ಹದಿನೈದು ವರ್ಷಗಳಿಂದ ಬೆಂಗಳೂರಿನಲ್ಲಿ ಬರ್ತಕ್ಕಂಥ ಇಂಡಸ್ಟ್ರಿನ ಕಡಿಮೆ ಮಾಡಿ ಅದನ್ನು ಬೇರೆ ಜಿಲ್ಲೆಗಳಿಗೆ ತೊಡಗಿಸ ಕೊಡೋತೀವಿ ಅಂತ ಹೇಳ್ತಾ ಇದ್ದರೂ ಕೂಡ ಇದುವರೆಗೆ ಯಾವುದೇ ಸರ್ಕಾರ ಬಂದವರು ಕೂಡ ಬೆಂಗಳೂರಿನ ಬೆಳವಣಿಗೆ ತಡೆಯೋ ನಿಟ್ಟಿನಲ್ಲಿ ಯಾವುದೇ ಪ್ರಯತ್ನ ಮಾಡದೆ ಇನ್ನೂ ಹೆಚ್ಚು ದೊಡ್ಡ ದೊಡ್ಡದು ಮಾಡ್ತಾ ಹೋಗ್ತಾ ಇರೋದು. ಅದರ ಬದಲಾಗಿ ಪಾಲಿಸಿ ಮೂಲಕ ಅಲ್ಲಿಯ ಬೆಳವಣಿಗೆಯನ್ನು ತಡೆ ಹಿಡಿಯುವಂಥ ಕೆಲಸವನ್ನು ಮಾಡ್ತಾರೆ, ಅದಕ್ಕೆ ಪಾಲಿಸಿ ತರ್ತಾರೆ ಅಂತಿತ್ತು, ಅದು ಆಗಿಲ್ಲ. ಶಿವಮೊಗ್ಗಕ್ಕೆ ಸಂಬಂಧಪಟ್ಟಾಗ ಹೇಳಿದರೆ ಹಳದಿ ಚುಕ್ಕಿ ರೋಗವನ್ನು ತಡೆಯೋ ನಿಟ್ಟಿನಲ್ಲಿ ಅದಕ್ಕೆ ಬೇಕಾದಂಥ ಪೂರಕ ಸೌಲಭ್ಯವನ್ನು ಒದಗಿಸೋ ನಿಟ್ಟಿನಲ್ಲಿ ರಿಸರ್ಚ್ ಸೆಂಟರ್ ಮಾಡೋದಕ್ಕೆ ಒಂದು ಅನುದಾನ ಇಟ್ಟಿರೋದು. ಮತ್ತು ಸೊರಬದಲ್ಲಿ ಪ್ರವಾಸೋದ್ಯಮಕ್ಕೆ ಸಂಬಂಧ ಸೊರಬದ ಚಂದ್ರಗುತ್ತಿಗೆ ಡೆವಲಪ್ಮೆಂಟಿಗೆ ಹಣ ಮೀಸಲಿರಿಸೋದು ಬಿಟ್ಟರೆ ಟ್ರಕ್ ಟರ್ಮಿನಲ್ ಬೇಕು ಅಂತ ಸುಮಾರು ಹದಿನೈದು ವರ್ಷಗಳಿಂದ ನಾವು ಕೇಳ್ತಾ ಇದ್ರು ಕೂಡ ಹಣದ ಕೊರತೆಯಿಂದಾಗಿ ಟ್ರಕ್ ಟರ್ಮಿನಲ್ ಇದುವರೆಗೂ ಆಗಿಲ್ಲ. ಹೀಗೆ ಹಲವಾರು ಪಟ್ಟಿಗಳ ಕೆ ಡಿ ಎಫಿಗೆ ಒಂದು ರಿಸರ್ಚ್ ಸೆಂಟರ್ ಬೇಕು ಅಂದರೂ ಅದಾಗಿಲ್ಲ. ಫುಡ್ ಪಾರ್ಕ್ ಪ್ರಾರಂಭ ಮಾಡಬೇಕು ಅಂದರೆ ಇದೇ ಸರ್ಕಾರ ಹೋದ ಸಲ ಜೋ ಘೋಷಣೆ ಮಾಡಿದ್ದು, ಅದಕ್ಕೆ ಬೇಕಂತ ಡಿ ಪಿ ಆರ್ನ ನಬಾರ್ಡಿಂದ ಮಾಡ್ತಾಯಿದ್ರು ಕೂಡ ಅದಕ್ಕೊಬ್ಬ ಡೈರೆಕ್ಟರ್ನ ನೇಮಕ ಮಾಡಿ ಅಥವಾ ಚೇರ್ಮನ್ ನೇಮಕ ಮಾಡಿ ಅದನ್ನು ಮುಂದಕ್ಕೆ ತೊಗೊಂಡೋಗೋ ಪ್ರಯತ್ನ ಮಾಡ್ತಾರೆ ಅಂತಿತ್ತು, ಅದು ಕೂಡ ಆಗಿಲ್ಲ. ಹೀಗೆ ಹಲವಾರು ಸಣ್ಣಪುಟ್ಟ ಕೊರತೆ ನಡುವೆ ಕೂಡ ಶಿಕ್ಷಣ ಮತ್ತು ರೈತರಿಗೆ ಅನುಕೂಲ ಬರುವಂಥ ಒಂದು ಬಜೆಟನ್ನು ಮಂಡಿಸಿದ್ದಾರೆ. ಇದೊಂದು ಮಿಶ್ರ ಬಜೆಟ್ ಅಂತೇಳಿ ಹೇಳ್ಬೋದು. ಅದು ಈಗ ಏನು ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಹಣವನ್ನು ಗ್ಯಾರಂಟಿಗೆ ಹಾಕ್ತಾಯಿದ್ರು, ಅದು ಮೂಲಭೂತ ಸೌಕರ್ಯಕ್ಕೆ ಒದಗಿಸಬೇಕಾದಂಥ ಹಣವೇ ಇರ್ಬೋದು ಕೂಡ. ಅದರ ಬದಲಾಗಿ ಈಗ ಅದು ಸಾಲದ ರೂಪದಲ್ಲಿ ತಂದು ಮೂಲಭೂತ ಸೌಕರ್ಯನ ಒದಗಿಸೋ ದಿಕ್ಕಿನಲ್ಲಿ ಅವ್ರು ಪ್ರಯತ್ನ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಜನರ ಮೇಲೆ ಹೆಚ್ಚಿನ ತೆರಿಗೆ ಭಾರ ಬೀಳೋದು ಸಂಭವ ಕೂಡ ಇರುತ್ತದೆ. ಹೋಟ್ ಹೋಟೆಲ್ ಉದ್ಯಮಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ರೀತಿಯ ರಿಯಾಯಿತಿ ಆಗಲಿ ಅಥವಾ ಪ್ರೋತ್ಸಾಹವಾಗಲಿ ಇಲ್ಲ. ಯಾಕಂದರೆ ಪ್ರವಾಸೋದ್ಯಮ ಬೆಳೆದ್ರೆ ಮಾತ್ರ ಹೋಟೆಲ್ ಇಂಡಸ್ಟ್ರಿ ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ಪ್ರವಾಸೋದ್ಯಮ ಬೈ ಬಾಯಲ್ಲಿ ಮಾತ್ರ ಪ್ರವಾಸೋದ್ಯಮ ಡೆವಲಪ್ ಮಾಡೋದ್ರ ಬಗ್ಗೆ ಮಾತಾಡ್ತಾರೆ ವಿನ ಯಾವುದೇ ಪೂರಕವಾದ ಕಾಂಕ್ರೀಟ್ ಮೆಷರ್ಸ್ ತೊಗೊಳ್ತಾ ಇಲ್ಲ. ಉದಾಹರಣೆಗೆ ಇವತ್ತು ಹತ್ತು ಸ್ಥಳಗಳನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ, ಶಿವಮೊಗ್ಗದಲ್ಲಿ ಒಂದು ಚಂದ್ರಗುತ್ತಿ ಬಂದಿದೆ. ಅದೇ ರೀತಿ ನಾವು ಮೂರು ಜಾಗವನ್ನು ಶಿವಮೊಗ್ಗದಲ್ಲಿ ಆಯ್ಕೆ ಮಾಡಿಕೊಂಡು ಅದಕ್ಕೆ ಬೇಕಾದಂತಹ ಸೌಲಭ್ಯಗಳನ್ನು ಒದಗಿಸಿದ್ರೆ, ಒಂದು ಡಿ ಪಿ ಆರ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಪ್ರೈವೇಟ್ ಪಾರ್ಟ್ನರ್ಶಿಪ್ ಪರ ಪಾರ್ಟ್ನರ್ಶಿಪ್ಪಲ್ಲಿ ಮಾಡ್ಬೋದಾಗುತ್ತೆ ಪಿ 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 ಮಾಡಲಲ್ಲಿ. ಆ ದಿಕ್ಕಿನಲ್ಲಿ ಕೂಡ ಸರ್ಕಾರ ಯೋಚನೆ ಮಾಡಿ ಬಜೆಟ್ ಮೀರಿ ಈ ಕಡೆ ಡಿಸ್ಕಷನ್ಸ್ ಮಾಡಿ ಆ್ಯಕ್ಷನ್ ತೊಗೊಂಡ್ರೆ ಪ್ರವಾಸೋದ್ಯಮ ಬೆಳೆದ್ರೆ ಹೋಟೆಲ್ ಇಂಡಸ್ಟ್ರಿ ಬೆಳೆಯುತ್ತೆ ಅನ್ನೋದು ನಮ್ಮ ಭಾವನೆ.
ಹಾಗೆಯೇ F S S I licence ತೊಗೊಳ್ಬೇಕು ಅಂತಾದಾಗ ಅದಕ್ಕೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನ ನಾವು ಹೋಟ್ಲಲ್ಲಿ ಒದಗಿಸ್ಕೊಳ್ಬೇಕಾಗತ್ತೆ, ಅದಕ್ಕೆ ಬಂಡವಾಳ ಬೇಕಾಗತ್ತೆ. ಹಾಗಾಗಿ ಕಡಿಮೆ ದರದಲ್ಲಿ ಸಾಲವನ್ನು ಕೆ ಎಸ್ ಎಫ್ ಸಿ ಮೂಲಕ ಕೊಡೋದ್ರ ಬಗ್ಗೆ ಸರ್ಕಾರ ಯೋಚನೆ ಮಾಡಬೇಕು ಅಂತ ಕೇಳ್ಕೊಳ್ತೀವಿ. ಅಸಮಾಧಾನ ಅಥವಾ ಸಮಾಧಾನದ ಪ್ರಶ್ನೆ ಇಲ್ಲ. ಯಾವುದೇ ಬಜೆಟ್ ಬಂದರೂ ಕೂಡ ಮುಂದಿನ ಒಂದು ವರ್ಷದ ಅವಧಿಗೆ ನಮ್ಮ ಜೀವನದಲ್ಲಿ ಹೆಚ್ಚಿನ ಬದಲಾವಣೆಗಳೇನು ಕಾಣೋದಿಲ್ಲ. ಆದರೆ ಈಗ ಒಂದು ಕಡೆ ಹಣದ ಹರಿವೇ ಮಾರ್ಕೆಟಲ್ಲಿ ಇಲ್ಲ ಅಂತಿರ್ಬೇಕಾದ್ರೆ ಮತ್ತೆ ಟ್ಯಾಕ್ಸ್ ಎಲ್ಲ ಜಾಸ್ತಿ ಆಗುತ್ತೆ ಅನ್ನೋ ಒಂದು ಗ್ಯಾರಂಟಿ ಸ್ಕೀಮ್ ಮುಂದುವರ್ಸೋದ್ರಿಂದ ಮತ್ತೆ ಟ್ಯಾಕ್ಸ್ ಎಲ್ಲ ನಮ್ಮ ಮೇಲೆ ಹೊರೆ ಬೀಳುತ್ತೇನೋ ಅನ್ನೋ ಭಯ ಒಂದು ಕಾಡುತ್ತೆ, ಆತಂಕ. ಇದು ಕಲ್ಪನೆ ಕೂಡ ಇರ್ಬೋದು.